ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸೈನಿಕ ಶಾಲೆಯ ಪರೀಕ್ಷೆಗೆ ಸಂಬಂಧಪಟ್ಟಂತ ವಿಭಾಗ 1 ಭಾಷೆಗೆ ಲ್ಯಾಂಗ್ವೇಜ್ 1ರಲ್ಲಿ ಕೇಳುತ್ತಾನೆ ಒಂದಿಷ್ಟು ಕ್ವಶನ್ಸ್ಗಳನ್ನು. ಹಾಗಾದರೆ ಆ ಲ್ಯಾಂಗ್ವೇಜ್ 1ಕ್ಕೆ ಸಂಬಂಧಿಸಿದಂಥ ಒಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇರ್ತಾನೆ. ಸೈನಿಕ ಪರೀಕ್ಷೆ ಯಾರ್ಯಾರು ತಯಾರು ಮಾಡ್ತಾ ಇರ್ತಾರೆ ಅವರೆಲ್ಲರಿಗೆ ಯೂಸ್ ಆಗುವಂಥ ಒಂದು ವಿಡಿಯೋನ ಏನಂತ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್, ಗುಂಪಿಗೆ ಸೇರಿದ ಪದವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಕ್ರಿಕೆಟ್, ಕಬಡ್ಡಿ, ಫುಟ್ಬಾಲ್, ಚೆಸ್. ಇದ್ರ ಒಳಗಡೆ ಯಾವುದನ್ನು ನಾವು ತೆಗೆದೊಯ್ಬೇಕಪ್ಪ ಅಂದ್ರೆ ಚೆಸ್ನ ತೆಗೆದೊಯ್ಬೇಕು. ಕಾರಣ ಇಷ್ಟೇ, ಇದು ಒಳಾಂಗಣ ಕ್ರೀಡೆ, ಉಳಿದು ಏನಾಗ್ತವಪ್ಪ ಅಂದ್ರೆ ಹೊರಾಂಗಣದ ಕ್ರೀಡೆಗಳು ಆಗ್ತವೆ. ಇನ್ನು ಮಹಾಭಾರತ ಯುದ್ಧ ಎಷ್ಟು ದಿನಗಳ ಕಾಲ ನಡೆಯಿತು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮಹಾಭಾರತ ಯುದ್ಧ ಇದು ಒಟ್ಟು 18 ದಿನಗಳ ಕಾಲ, ಅಂದ್ರೆ ಕುರುಕ್ಷೇತ್ರ ಅಂತ ಕರಿತೀವಿ, 18 ದಿನಗಳ ಕಾಲ ನಡೆದಂತ ಒಂದು ಯುದ್ಧ. ನೆಕ್ಸ್ಟ್ ಕ್ವಶನ್ಸ್, ಇವುಗಳಲ್ಲಿ ಒಂದು 4 ವೇದಗಳಲ್ಲಿ ಒಂದು ಸೇರಿಲ್ಲ ಅಂತಂದ್ರೆ ಯಾವ ವೇದ ಸೇರಿಲ್ಲ? ಋಗ್ವೇದ, ಸಾಮವೇದ, ಭಗವದ್ಗೀತಾ, ಅಥರ್ವವೇದ. ವೇದಗಳು ಒಟ್ಟು 4, ಋಗ್ವೇದ, ಸಾಮವೇದ, ಅಥರ್ವವೇದ, ನೆಕ್ಸ್ಟ್ ಯಜುರ್ವೇದ ಅಂತೇಳಿ. ಹಾಗಾದ್ರೆ ಇಲ್ಲಿ ಭಗವದ್ಗೀತಾ ಅನ್ನೋದು ಇದೊಂದು ಗ್ರಂಥ, ಹೀಗಾಗಿ ಇದನ್ನ ನೀವು ತೆಗೆದೊಗಿಬೇಕು. ನೆಕ್ಸ್ಟ್, ನೆಹರು ಅವರು ಪ್ರಸಿದ್ಧ ಕೃತಿಯ ಹೆಸರೇನು ಅಂತ ಕ್ವಶನ್ಸ್ ಕೇಳ್ತಾನೆ. ಜವಾಹರ್ಲಾಲ್ ನೆಹರು ಅವರು ಭಾರತದ ಕಂಡ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಅಂತ ಕರಿತೀವಿ. ಹಾಗಾದ್ರೆ ಅವರು ಬರೆದಂಥ ಪ್ರಸಿದ್ಧವಾದಂಥ ಕೃತಿ ಯಾವ್ದಪ್ಪ ಅಂದ್ರೆ ಡಿಸ್ಕವರಿ ಆಫ್ ಇಂಡಿಯಾ ಅಂತೇಳಿ ನಾವು ಕರಿತೀವಿ. ಇವುಗಳಲ್ಲಿ ಒಂದು ದೇವಾಲಯ ಪದಕ್ಕೆ ಸಮಾನಾರ್ಥಕ ಪದ ಅಲ್ಲ. ಯಾವುದು ದೇವಾಲಯಕ್ಕೆ ಸಮಾನಾರ್ಥಕ ಅಲ್ಲಪ್ಪ ಅಂದ್ರೆ ದೇಗುಲ, ಮಂದಿರ, ಗುಡಿ ಇವೆಲ್ಲ ದೇವಾಲಯಕ್ಕೆ ಸಂಬಂಧಿಸ್ತವೆ. ಗುಹೆ ಇದು ಕಾಡಿನಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್, ನಾಡಗೀತೆಯನ್ನು ಬರೆದ ಕವಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ನಾಡಗೀತೆಯನ್ನು ಬರೆದವರು ಯಾರಪ್ಪ ಅಂದ್ರೆ ರಾಷ್ಟ್ರಕವಿ ಕುವೆಂಪು ಅಂತೇಳಿ ನಾವು ಕರಿತೀವಿ. ಅದೇ ರಾಷ್ಟ್ರಗೀತೆಯನ್ನು ಬರೆದವರು ರವೀಂದ್ರನಾಥ್ ಟ್ಯಾಗೋರ್ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಕೆಳಗಿನ ವಾಕ್ಯಗಳಲ್ಲಿ ಪದಗಳಲ್ಲಿ ಒಂದು ತಪ್ಪಾಗಿದೆ, ಅದನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ನಮ್ಮ ಕೆಲಸವನ್ನು ನಾವು ನಿಷ್ಠೆಯಿಂದ ಮಾಡಬೇಕು. ಇಲ್ಲಿ ನಿಷ್ಠೆ ದೊಡ್ಡ ಟ ಒತ್ತು ಬರಬೇಕಾಗಿತ್ತು, ಬಟ್ ಇಲ್ಲಿ ಸಣ್ಣ ಟ ಒತ್ತು ಇರುವುದರಿಂದ ಇದನ್ನೇ ನಾವು ತೆಗೆದೊಗಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ವಾಕ್ಯದಲ್ಲಿ ಅಡ್ಡಗೆರೆ ಗುರುತಿಸಲಾದ ಪದದ ಸಮಾನಾರ್ಥಕ ಪದವನ್ನು ಗುರುತಿಸ್ರಿ. ಹಾಗಾದ್ರೆ ಅಡ್ಡಗೆರೆ ಎದಕ್ಕೆ ಎಳೆದಿದ್ದಾರೆ? ಬಾಣಿಗೆ ಎಳೆದಿದ್ದಾರೆ. ಹಾಗಾದ್ರೆ ಇದರ ಸಮಾನಾರ್ಥಕ ಪದ ಯಾವಪ್ಪ ಅಂದ್ರೆ ಬಾಣು ಅಂದ್ರೆ ಮುಗಿಲು ಅಥವಾ ಗಗನ ಅಂತ ಕೂಡ ಕರಿತೀವಿ. ಗುಂಪಿಗೆ ಸೇರಿದ ಪದವನ್ನು ಗುರುತಿಸ್ರಿ. ಬೆಕ್ಕು, ನಾಯಿ, ಹಸು, ಹುಲಿ. ಹುಲಿ ಇದು ಯಾಕಪ್ಪ ಅಂದ್ರೆ ಒಂದು ಕಾಡು ಪ್ರಾಣಿ ಮತ್ತು ಮಾಂಸಾಹಾರಿ ಕೂಡ ಹೌದು. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ವಾಕ್ಯದಲ್ಲಿ ಯಾವುದು ಕ್ರಿಯಾಪದವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದ್ರ ಒಳಗಡೆ ಏನಪ್ಪ ಅಂದ್ರೆ ವ್ಯಾಯಾಮ, ಕ್ರೀಡಾಪಟು, ಬೆಳಗ್ಗೆ ಮಾಡು. ಮಾಡು ಅನ್ನೋದೇ ಒಂದು ಕ್ರಿಯಾಪದ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿಯಾದ ಉತ್ತರನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ ನಂಬರ್ 11, ಈ ವಾಕ್ಯದಲ್ಲಿರುವ ಒಂದು ಪದವು ತಪ್ಪಾಗಿದೆ, ಅದನ್ನು ಗುರುತಿಸ್ರಿ ಅಂತ ಕ್ವಶನ್. ಆತನು ಚೆಂಡನ್ನು ಜೋರಾಗಿ ಬಾರಿಸಿದನು. ಬಾರಿಸಿದನು ಜೋರಾಗಿ ಆತನು ಚೆಂಡನು. ಇದ್ರೊಳಗಡೆ ಯಾವುದು ತಪ್ಪಾಗಿದೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಒಂದು ಭೂಮಿ ಪದದ ಸಮಾನಾರ್ಥಕ. ಭೂಮಿ ಅಂದ್ರೆ ಇಳೆ ಅಂತ ಕರಿತೀವಿ, ಧರೆ ಅಂತ ಕರಿತೀವಿ, ಧರಣಿ ಅಂತ ಕರಿತೀವಿ. ಬಾನು ಒಂದು ಆಕಾಶ, ಆಗಸ, ಇನ್ನೇನು ನೋಡಿದೇವಿ ಬಾನು, ನೆಕ್ಸ್ಟ್ ಮುಗಿಲು, ಈ ಥರ ಅದಕ್ಕೆ ಕರಿತೀವಿ ಸಮಾನಾರ್ಥಕ ಪದಗಳನ್ನು. ಇವುಗಳಲ್ಲಿ ಜನನ ಪದದ ವಿರುದ್ಧಾರ್ಥಕ. ಜನನ ಅಂದರೆ ಅದರ ಅಪೋಸಿಟನೇ ಮರಣ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಇವುಗಳಲ್ಲಿ ಯಾವುದು ಕರ್ನಾಟಕದ ಜಲಪಾತವಲ್ಲ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕರ್ನಾಟಕದ ಜಲಪಾತ ಯಾವುದಲ್ಲಪ್ಪ ಅಂದ್ರೆ ಜೋಗ, ಗೋಕಾಕ, ಸಾತೋಡಿ ಇವೆಲ್ಲ ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂಥ ಜಲಪಾತಗಳು. ಹಾಗಾದರೆ ನಯಾಗರ ಇದು ಅಮೇರಿಕಾದಲ್ಲಿ ಕಂಡುಬರುವಂಥ ಒಂದು ಜಲಪಾತ. ನೆಕ್ಸ್ಟ್ ಕ್ವಶನ್ಸ್, ಗಾದೆ ಪೂರ್ಣಗೊಳಿಸ್ರಿ ಅಂತ ಕ್ವಶನ್ಸ್ ಇದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಆಪ್ಷನ್ಸ್ 2 ಸರಿಯಾದ ಉತ್ತರ ಆಗ್ತದೆ. ಇವುಗಳಲ್ಲಿ ಯಾವುದು ಭಾರತದ ನೆರೆಯ ದೇಶವಲ್ಲ? ಅಂದರೆ ಭಾರತಕ್ಕೆ ನೆರೆಯ ದೇಶ ಯಾವುದಲ್ಲಪ್ಪ ಅಂದರೆ ಜಪಾನ್ ಅಲ್ಲ, ಬಾಂಗ್ಲಾದೇಶ ಪೂರ್ವಕ್ಕಿದೆ, ನೇಪಾಳ, ಶ್ರೀಲಂಕಾ ಇದು ಎಲ್ಲ ಆಗ್ನೇಯಕ್ಕೆ ಕಂಡು ಬರ್ತದೆ. ಇವೆಲ್ಲ ನಮ್ಮ ಭಾರತಕ್ಕೆ ಸುತ್ತಮುತ್ತ ಇರುವಂಥ ದೇಶಗಳು, ಆದರೆ ಜಪಾನ ದೂರಿದೆ. ಗುಂಪಿಗೆ ಸೇರಿದ ಪದವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಶಾಲೆ, ಆಟ, ಪಾಠ, ಕೆಲಸ. ಇದ್ರ ಒಳಗಡೆ ಕೆಲಸನ ತೆಗೆದುಬೇಕು, ಯಾಕಂದ್ರೆ ಶಾಲೆ ಅಂದಾಗ ಅದ್ರ ಒಳಗಡೆ ಆಟ ಇರ್ತದೆ, ಪಾಠ ಇರ್ತವೆ. ಕೆಲಸ ಅನ್ನೋದು ಒಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತದೆ. 18ನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಮಹಾತ್ಮರನ್ನು ನಾವು ರಾಷ್ಟ್ರಪಿತ ಎಂದು ಕರೆಯುತ್ತೇವೆ. ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ರಾಷ್ಟ್ರಪಿತ ಅಂತ ಯಾರನ್ನು ಕರಿತೀವಿ? ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮಹಾತ್ಮ ಗಾಂಧೀಜಿ. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿಯವನ್ನ ರಾಷ್ಟ್ರಪಿತ ಅಂತ ಕರಿತೀವಿ. ಹೀಗಂತ ಕರೆದವ್ರು ಯಾರು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ರಾಷ್ಟ್ರಪಿತ ಅಂತೇಳಿ ಕರೆದವ್ರು ಯಾರಪ್ಪ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅಂತ ಕರಿತೀವಿ. ಮಹಾತ್ಮ ಅಂತೇಳಿ ಕರೆದವರು ರವೀಂದ್ರನಾಥ್ ಟ್ಯಾಗೋರ್ ಅಂತ ಕರಿತೀವಿ. ಬಾಪೂಜಿ ಅಂತೇಳಿ ಕರೆದವರು ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಕ್ಸ್ಟ್, ಸ್ವಾಮಿ ವಿವೇಕಾನಂದರು ಜಗತ್ಪ್ರಸಿದ್ಧ ಭಾಷಣ ಮಾಡಿದ್ದು ಈ ನಗರದಲ್ಲಿ, ಶಿಕಾಗೋ ಅಂತ ಕರಿತೀವಿ. ಈ ಶಿಕಾಗೋ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಕುರಿತು ಸ್ವಾಮಿ ವಿವೇಕಾನಂದರು ಒಂದು ಜಗತ್ ಪ್ರಸಿದ್ಧ ಭಾಷಣವನ್ನು ಮಾಡ್ತಾರೆ. ಹಾಗಾಗಿ ಆಪ್ಷನ್ಸ್ 1 ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಈತನು ಶ್ರೀರಾಮನ ತಮ್ಮನಲ್ಲ. ಇದ್ರ ಒಳಗಡೆ ಶ್ರೀರಾಮನ ತಮ್ಮ ಅಲ್ಲ, ಭರತ, ಲಕ್ಷ್ಮಣ, ಶತ್ರುಘ್ನ ಹೌದು. ಆದರೆ ಭೀಮ ಈತ ಮಹಾಭಾರತದಲ್ಲಿ ಬರ್ತಾನೆ, ಅವರು ಪಾಂಡವರ ಒಳಗಡೆ. ಹೀಗಾಗಿ ಆಪ್ಷನ್ಸ್ 3 ಅಲ್ಲ. ಈ ಥರ 20 ಕ್ವಶನ್ಸ್ಗಳು, ಇನ್ನು 21ರಿಂದ 25 ಕ್ವಶನ್ಸ್ ಒಂದು ಗದ್ಯ ಭಾಗ ಕೊಡ್ತಿರ್ತಾನೆ. ಈ ಗದ್ಯ ಭಾಗನ ಪರಿಪೂರ್ಣವಾಗಿ ಓದಿಕೊಂಡು ನೀವೇನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ನೆಕ್ಸ್ಟ್ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಬೇಕು. ಇಷ್ಟು ಕ್ವಶನ್ಸ್ಗಳನ್ನು 20-20 ಕ್ವಶನ್ಸ್ಗಳನ್ನ ಒಂದೊಂದು ವಿಡಿಯೋದಲ್ಲಿ ಹಾಕ್ತಾ ಇರ್ತಾನೆ, ನೋಡ್ಕೊತ ಬರ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.